ಕರ್ನಾಟಕ ಎಂಬುದು ಬರಿಯ ಹೆಸರಲ್ಲ, ಅದು ಸಂಸ್ಕೃತಿಯ ನೆಲೆವೀಡು. ಸವಿಗನ್ನಡ ಭಾಷೆಯಿಂದ ಕಂಗೊಳಿಸುತ್ತಿದ್ದ ಮೈಸೂರು ರಾಜ್ಯವು ಕರ್ನಾಟಕ ಎಂಬ ಹೆಸರು. ಈ ದಿನದ ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಲಿ ಎಂದು ದೇವತಾ ಸ್ತೋತ್ರದಿಂದ ಆರಂಭಿಸೋಣ. ಮೊದಲಿಗೆ ಕಿರಾತ್ ಕುಮಾರಿ ಹಬೀಬಾ ಅಖ್ತರ್ ಮತ್ತು ಕನ್ನಡ
ಅಲ್ಲಾಹನ ನಾಮದಿಂದ.
الحمد لله رب العالمين.
ಅಲ್ಲಾಹನಿಗೆ ಸರ್ವಸ್ತುತಿ.
إياك نستعين.
ನಾವು ನಿನಗೆ ಮಾತ್ರ ಇಬಾದತ್ ಮಾಡುತ್ತೇವೆ.
صراط المستقيم.
ನಮಗೆ ಸನ್ಮಾರ್ಗವನ್ನು ತೋರಿಸು.
ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ಸೂರ್ಯನೆದುರ.
ಗಳು ನಮ್ಮ ಆಡಳಿತ ಮಂಡಳಿಯ ಸನ್ಮಾನಿಸಬೇಕಾಗಿ ವಿನಂತಿ.
ಮಿಸ್ಬಾ ಹುನೂರ್, ಪ್ರಥಮ ಬಿಸಿಎ. ಮಿಸ್ಬಾ ಹುನೂರ್. ಪದವಿ ಪೂರ್ವ ವಿಭಾಗದಿಂದ ಪ್ರಥಮ ಬಹುಮಾನ ಕುಮಾರಿ ಭುವನ, ದ್ವಿತೀಯ ಪಿಯುಸಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಮತ್ತು ಅಬ್ಬಾಸ್ ಖಾನ್ ಕಾಲೇಜ್ನ ಇವತ್ತಿನ ಈ ಒಂದು ರಾಜ್ಯೋತ್ಸವದ ಸಂಭ್ರಮಾಚರಣೆಗೆ ನನ್ನನ್ನು ಕೂಡ ಕರೆದಿದ್ದಕ್ಕಾಗಿ ನಾನು ಸೆಕ್ರೆಟರಿ ಅವ್ರಿಗೆ ಮತ್ತು ಆಡಳಿತ ಮಂಡಳಿನಲ್ಲಿ ಇರುವಂತಹ ಎಲ್ರಿಗೂ ಮತ್ತು ಪ್ರಾಂಶುಪಾಲರು, ಶಿಕ್ಷಕ ವೃಂದದವರು ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ನನ್ನ ಕೃತಜ್ಞತೆಗಳನ್ನು ಮೊದಲನೇದಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಜನಾಂಗದ ಶಾಂತಿಯ ತೋಟ ಅಂತ ನಾವು ಹೇಳಿಲ್ಲ, ಆದರೆ ನಮ್ಮ ಕೆಲಸದಲ್ಲೂ ನಾವು ಮಾಡ್ತಕ್ಕಂತಹ ನಮ್ಮ ವಿಚಾರಗಳು ಮಾತ್ರವಲ್ಲ, ನಮ್ಮ ಆಚರಣೆಗಳಲ್ಲೂ ಕೂಡ ನಾವು ಈ ರಾಜ್ಯವನ್ನು ನಾವು ಒಂದು ಶಾಂತಿಯ ತೋಟವನ್ನಾಗಿ ಮಾಡಿದ್ದೀವಿ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ ನಾನು ಹೇಳಿದಾಗೆ ದೇಶ ಮತ್ತು ವಿದೇಶದಿಂದ ಬರ್ತಕ್ಕಂತಹ ಆ ಜನರು. ನಾನು ವಿದ್ಯಾರ್ಥಿಗಳಲ್ಲಿ ವಿನಂತಿಸ್ಕೊಳ್ತೀನಿ, ಯಾವ ರೀತಿಯಲ್ಲಿ ನಾವು ನಮ್ಮ ಧರ್ಮವನ್ನ, ನಾವು ಮುಸಲ್ಮಾನರಾಗಿರ್ಬೋದು, ಹಿಂದೂ ಧರ್ಮದವರಾಗಿರ್ಬೋದು, ಕ್ರೈಸ್ತ ಧರ್ಮದವರಾಗಿರ್ಬೋದು, ನಮ್ಮ ನಮ್ಮ ಧರ್ಮವನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ನಮ್ಮ ನಮ್ಮ ಧರ್ಮವನ್ನ ಬಹಳ ಅಚ್ಚುಕಟ್ಟಾಗಿ ನಾವು ಆಚರಣೆ ಮಾಡಲೇಬೇಕು. ಕುರಾನನ್ನು ನಾವು ನಮ್ಮ ಮನೆಯಲ್ಲಿ ಓದಲೇಬೇಕು. ಅದೇ ರೀತಿ ಹಿಂದೂ ಧರ್ಮದವರು ಅವರ ಗ್ರಂಥಗಳನ್ನು ಓದ್ತಾರೆ, ಕ್ರೈಸ್ತರು ಬೈಬಲನ್ನು ಓದ್ತಾರೆ. ಯಾವಾಗ ನೀವು ನಿಮ್ಮ ಧರ್ಮವನ್ನ ಪ್ರಾಮಾಣಿಕತೆಯಿಂದ ಅನುಸರಿಸ್ತೀರಾ, ಆ ಸಂದರ್ಭದಲ್ಲಿ ಮಾತ್ರ ನೀವು ಇತರ ಧರ್ಮಗಳಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಾ. ನಾ ಯಾವುದು
जागे तब शुभ आशीष मागे गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे। जय हिंद।